ಅಸ್ತರಣ ಇಲ್ಲಲ್ಲ.
ಇವತ್ತಿನ ದಿನ ಈಗಾಗಲೇ
ಪ್ರಭಾಕರ್, ಬರ್ರಿ ಕಡೆ. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಕಿರಣ, ಬೈ ಕಡೆ.
ಶಿವಮೊಗ್ಗ ನಗರದಲ್ಲಿ ಕಳೆದ ಬಾರಿ ನಾವು ಸುಮಾರು ಐವತ್ತು ಪಾರ್ಕ್ಗಳನ್ನ ಈಗಾಗಲೇ ಎಲ್ಲ ಕಡೆನೂ ಕೂಡ ಉದ್ಘಾಟನೆ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ಫ್ರೀಡಮ್ ಪಾರ್ಕ್ನಲ್ಲೂ ಕೂಡ ನಮ್ಮ ಮಾಜಿ ಮೇಯರ್ ಅಂತ ಕಂಕಾರಿ ನಾಗರಾಜ್ ಕಂಕಾರಿ ಅವರು ನನಗೊಂದು ಅಪ್ಲಿಕೇಶನ್ ಕೊಟ್ಟು, ಇಲ್ಲಾದರೆ ಭಾಳ ಅನುಕೂಲ ಆಗುತ್ತೆ, ಇಲ್ಲಿ ಭಾಳ ಜನ ನಾಗರಿಕರು ಬರ್ತಾರೆ ಅಂತೇಳಿ ನನಗೆ ಅರ್ಜಿ ಕೊಟ್ಟಿದ್ದರು. ಅದಕ್ಕಾಗಿ ಇಲ್ಲೂ ಕೂಡ ಒಂದು ಪಾರ್ಕನ್ನು ನಾವು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ವಿ. ಅದರ ಸಂದರ್ಭದಲ್ಲಿ ಮತ್ತು ಈಗಾಗಲೇ ನಾವು ಗೋಪಾಳಗೌಡ ಬಡಾವಣೆಯಲ್ಲೂ ಕೂಡ ಈಗಾಗಲೇ ಒಂದು ಯು ಜಿ ಡಿ
ಇಪ್ಪತ್ತೈದು ಲಕ್ಷ, ಇಪ್ಪತ್ತೈದು ಲಕ್ಷ, ಇಪ್ಪತ್ತೈದು ಲಕ್ಷ.
ಇದು ಇದು ಬಜೆಟ್
ಎಲ್ಲಿಂದ ಫ್ರೀಡಮ್ ಪಾರ್ಕ್
ಹಾಂ ಅಲ್ಲೂ ಕೂಡ ಯು ಜಿ ಡಿ ಒಂದು ಓಪನ್ ಮಾಡಿದ್ದೀವಿ, ಆಟೋ ಸ್ಟ್ಯಾಂಡ್ಗಳು ಮಾಡ್ತಾಯಿದ್ದೀವಿ.
ಇದು ಬಜೆಟ್.
ಅದೇ ರೀತಿಯಾಗಿ ಇಲ್ಲೂ ಕೂಡ ಸುಮಾರು ಇಪ್ಪತ್ತೈದು ಲಕ್ಷ ಗ್ರ್ಯಾಂಟಲ್ಲಿ ಇದೊಂದು ಪಾರ್ಕನ್ನು ನಾವೀಗ ಓಪನ್ ಮಾಡ್ತಾಯಿದ್ದೀವಿ.
ಓಪನ್ ಜಿಮ್.
ಅದ್ರ ಜೊತೆಯಲ್ಲಿ ಓಪನ್ ಜಿಮ್ ಕೂಡ ಇರುತ್ತೆ. ಅದಕ್ಕೆ ಇವತ್ತೀಗಾಗಲೇ ಈ ಒಂದು ಕಾರ್ಯಕ್ರಮದಲ್ಲಿ ನಾಗರಾಜ್ ಕಂಕರಿ ಅವರು ಮತ್ತು ಉಪಮೇಯರಾದಂಥ ಪಾಲಾಕ್ಷಿ ಅವರು, ರಂಗನಾಥ್ ಅವರು ಮತ್ತು ಈ ಒಂದು ಫ್ರೀಡಮ್ ಪಾರ್ಕ್ನ ಅಧ್ಯಕ್ಷರಾದಂಥ ರವಿ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ಆಯುಕ್ತರು, ಕಮಿಷನರವರು ಮತ್ತು ನಮ್ಮ ಇಂಜಿನಿಯರ್ಸು ಎಲ್ಲರೂ ಸೇರಿ ಇವತ್ತು ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈಗಾಗಲೇ ಶಿವಮೊಗ್ಗ ನಗರದಲ್ಲಿ ಇನ್ನೂ ಸುಮಾರು ಐವತ್ತು ಪಾರ್ಕ್ಗಳನ್ನ ಈಗ ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ. ಅಂದರೆ ಶಿವಮೊಗ್ಗ ನಗರದಲ್ಲಿ ಈಗಾಗಲೇ ಟೋಟಲ್ಲು ನಾನು ಬಂದ ಮೇಲೆ ಸುಮಾರು ನೂರು ಪಾರ್ಕ್ಗಳನ್ನು ಈಗಾಗಲೇ ಅಭಿವೃದ್ಧಿ ಪಡಿಸಿದ್ದೇವೆ. ಒಂದೇ ಒಂದು ಉದ್ದೇಶ ಏನು ಅಂದರೆ, ಇವತ್ತು ಎಲ್ಲ ಹಿರಿಯ ನಾಗರಿಕರು ಇರ್ಬೋದು ಅಥವಾ ಬೇರೆ ಬೇರೆ ಯುವಕರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಒಂದು ಆರೋಗ್ಯ ದೃಷ್ಟಿಯಿಂದ ಶಿವಮೊಗ್ಗ ನಗರದಲ್ಲಿ ಒಂದು ಸುಂದರವಾದ ನಗರವನ್ನು ಮಾಡ್ತಕ್ಕಂಥದ್ದು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಉದ್ದೇಶ. ಹಾಗಾಗಿ ಇವತ್ತು ಪಾರ್ಕ್ಗಳನ್ನ ಈಗಾಗಲೇ ನಾವು ಪ್ರಥಮ ಆದ್ಯತೆ ತೆಗೆದುಕೊಂಡಿದ್ದು. ಅದೇ ಜೊತೆಯಲ್ಲಿ ಈಗಾಗಲೇ ನಾವು ಸುಮಾರು ಇಪ್ಪತ್ತೆರಡು ಕೆರೆಗಳನ್ನು ಶಿವಮೊಗ್ಗ ನಗರ ಮತ್ತು ಭದ್ರಾವತಿಯಲ್ಲಿ ತೆಗೆದುಕೊಂಡಿದ್ದೀವಿ. ಸುಮಾರು ಒಂದು ಐವತ್ತು ಕೋಟಿ ಅಂದಾಜಿನಲ್ಲಿ ಇವತ್ತು ಸುಮಾರು ಇಪ್ಪತ್ತೆರಡು ಕೆರೆಗಳು ಕೆರೆಗಳು ಅಂದರೆ ಅವುಗಳನ್ನು ಏನು ಒಂದು ಸಿಲ್ಟ್ ತೆಗೆದು ನೀರಿನ ನೀರು ನಿಲ್ತಕ್ಕಂಥ ವ್ಯವಸ್ಥೆ ಮತ್ತು ಬಂಡನ್ನು ಇಂಪ್ರೂವ್ಮೆಂಟ್ ಮಾಡಿ ವಾಕಿಂಗ್ ಪಾತು, ಲೈಟ್ಸ್ ಹಾಕ್ತಕ್ಕಂಥದ್ದು, ಅದರಲ್ಲಿ ಪಾರ್ಕು ಮತ್ತು ಏನು ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಹಾಕಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ಸುಮಾರು ಒಂದು ಹತ್ತು ಕೆರೆಗಳ ಟೆಂಡರ್ ಆಗಿದೆ. ಈಗ ಟೆಂಡರ್ ಆಗಿ ಈಗಾಗಲೇ ಇನ್ನು ಉದ್ಘಾಟನೆ ಮಾಡ್ತಕ್ಕಂಥ ಸಮಯ ಬಂದಿದೆ. ಅದರ ಜೊತೆಯಲ್ಲಿ ಇನ್ನೂ ಹನ್ನೆರಡು ಕೆರೆಗಳ ಎಸ್ಟಿಮೇಟು ರೆಡಿಯಾಗಿದೆ. ಅದ್ರ ಜೊತೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಸುಮಾರು ಒಂದು ಸಾವಿರ ಅಪಾರ್ಟ್ಮೆಂಟ್ಸ್ಗಳನ್ನು ಕೂಡ ಇವತ್ತು ನಾವು ಮಾಡ್ತಾಯಿದ್ವಿ. ಯಾಕೆಂದರೆ ಪ್ರಾಧಿಕಾರದಲ್ಲಿ ಇವತ್ತು ನಮಗೆ ಲ್ಯಾಂಡ್ ಸರಿಯಾಗಿ ಸಿಗ್ತಾ ಇಲ್ಲ. ಇವತ್ತು ಶಿವಮೊಗ್ಗದಲ್ಲಿರ್ತಕ್ಕಂಥ ನಾಗರಿಕ ಒಂದು ಕಡಿಮೆ ದರದಲ್ಲಿ ಇವತ್ತು ನಿವೇಶನ ಕೊಡಲಿಕ್ಕಾಗಿ ಪ್ರಾಧಿಕಾರ ಇರ್ತಕ್ಕಂಥದ್ದು. ಹಾಗಾಗಿ ಲ್ಯಾಂಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ನಮ್ಮಲ್ಲೇ ಇರ್ತಕ್ಕಂಥ ಊರುಗಳಲ್ಲಿ ಇರ್ತಕ್ಕಂಥ ಸುಮಾರು ನಾಲ್ಕು ಎಕರೆ ಜಾಗದಲ್ಲಿ ನಾವು ಈಗಾಗಲೇ ಅಪಾರ್ಟ್ಮೆಂಟ್ನ ಟೆಂಡರ್ ಕರೀಲಿಕ್ಕೆ ಈಗಾಗಲೇ ಅಪ್ರೂವಲಿಗೆ ಕಳಿಸಿದ್ದೇವೆ. ಅದ್ರ ಜೊತೆ ಜೊತೆಯಲ್ಲಿ ಜೆ ಎಚ್ ಪಟೇಲ್ ಬಡಾವಣೆಯಲ್ಲೂ ಕೂಡ ಸುಮಾರು ಒಂದು ಕಾಲು ಎಕರೆಯಲ್ಲಿ ಅಪಾರ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಮತ್ತು ಎರಡು ಮಹಾಲ್ಗಳನ್ನು ಮಾಡ್ತಾಯಿದ್ದೀವಿ. ಗೋಪಾಲಗೌಡ ವಿವೇಕಾನಂದ ಬಡಾವಣೆ ಸುಮಾರು ಒಂದು ಕಾಲು ಎಕರೆಯಲ್ಲಿ ಒಂದು ಮಾಲು ಮತ್ತು ಈಗ ಸೋಮಿಕೊಪ್ಪ ಟೂ ಹಂಡ್ರೆಡ್ ಫೀಟ್ ರೋಡ್ನಲ್ಲೂ ಕೂಡ ಒಂದು ಮಾಲು. ಅದ್ರ ಜೊತೆ ಜೊತೆಯಲ್ಲಿ ವಾಜಪೇಯಿ ಲೇಔಟ್ನಲ್ಲಿ ಒಂದು ನಗರ ಪ್ರಾಧಿಕಾರದ ಕಚೇರಿಯನ್ನು ಈಗಾಗಲೇ ಅದು ಮಾಡಲಿಕ್ಕೂ ನಾವೀಗ ಅಂದಾಜನ್ನು ತಯಾರು ಮಾಡಿದ್ದೀವಿ. ಸುಮಾರು ಒಂದು ಐನೂರು ಕೋಟಿ ವೆಚ್ಚದಲ್ಲಿ ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಇಡೀ ನಗರವನ್ನು ಸುಂದರ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಅಪಾರ್ಟ್ಮೆಂಟ್ಸ್ಗಳು ಅಂದರೆ ಈಗಾಗಲೇ ನೀವು ನಿವೇಶನಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಇದೆ ಖಾಲಿ ನಿವೇಶನಕ್ಕೆ. ಅದನ್ನೇ ನಾವು ಈಗ ಮೂವತ್ತೆಂಟರಿಂದ ನಲವತ್ತು ಲಕ್ಷದಲ್ಲಿ ಟೂ ಬಿ ಎಚ್ ಕೆ ಮತ್ತು ಐವತ್ತು ಐವತ್ತೈದು ಲಕ್ಷದಲ್ಲಿ ತ್ರೀ ಬಿ ಎಚ್ ಕೆ ಅಪಾರ್ಟ್ಮೆಂಟನ್ನು ಮಾಡ್ತಕ್ಕಂಥದ್ದು. ಮತ್ತು ಅಲ್ಲಿ ಎಲ್ಲ ಕಡೆನೂ ಏನು ಈ ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಏನು ಸವಲತ್ತುಗಳಿರುತ್ತೋ ಅದೇ ರೀತಿಯಲ್ಲಿ ನಾವು ಸವಲತ್ತನ್ನು ಕೊಡ್ತಕ್ಕಂಥದ್ದು ಅರೇಂಜ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಕ್ಲಬ್ ಹೌಸ್ ಇರ್ಬೋದು, ಒಂದು ಫಂಕ್ಷನ್ ಹಾಲ್ಗಳು, ಸ್ಪೋರ್ಟ್ಸು ಮತ್ತು ಪಾರ್ಕಿನ ವ್ಯವಸ್ಥೆ, ಮಕ್ಕಳಿಗೆ ಆಡ್ತಕ್ಕಂಥದ್ದಕ್ಕೆ ಪ್ರತಿಯೊಂದನ್ನು ಮಾಡಿ ಇವತ್ತು ಅದನ್ನು ಕೂಡ ರೆಡಿ ಮಾಡಿದ್ದೀವಿ.